ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಬ್ರು ಕೇಳಿದ್ರು, ಕಾವ್ಯ ಅಂತ ಹೇಳಿ, ಅಕ್ಕ ನನಗೆ ಹೆಣ್ಮಗು ಬೇಕು ಅನ್ನೋ ಆಸೆ ಇದೆ, ಯಾವುದಾದ್ರೂ ಪೂಜೆ ಇದ್ರೆ ತಿಳಿಸ್ಕೊಡಿ ಅಂತ ಕೇಳಿದ್ರು. ಅವ್ರಿಗೋಸ್ಕರ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ವ್ರತ, ಅನುಷ್ಠಾನ, ಪೂಜೆ ಈ ಮೂರು ಮಧ್ಯೆ ಯಾವುದೇ ವ್ಯತ್ಯಾಸ ಇಲ್ಲ. ನಾವುಗಳು ಮಾಡ್ಕೊಂಡಿದೀವಿ ಅಷ್ಟೇ. ಭಗವಂತನ ಜೊತೆ ಒಂದು ಕಂಡೀಷನ್ ಅಂತ ಮಾಡಿಕೊಂಡು ಈ ವ್ರತ, ಅನುಷ್ಠಾನ, ಪೂಜೆ ಅಂತ ಮಾಡ್ಕೊಂಡು ಹೋಗ್ತಿದ್ದೀವಿ. ಈ ಮೂರು ಮಧ್ಯೆ ಎಲ್ಲವೂ ಕೂಡ ಒಂದೇ ರೀತಿ ಮಾಡೋ ಅಂಥದ್ದು. ಅದೇನು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಯಾರೇ ಆದರೂ ನಮ್ಮ ಒಂದು ಕಷ್ಟನ ರಾಘವೇಂದ್ರ ಸ್ವಾಮಿಯವ್ರ ಹತ್ರ ಹೇಳ್ಕೊಂಡು ಇಷ್ಟು ದಿನ ಅವ್ರ ಹತ್ರ ಒಂದು ಕಂಡೀಷನ್ ಅಂತ ಮಾಡಿಕೊಂಡು ಒಂದು ವ್ರತನ ಮಾಡ್ತೀನಿ, ಆ ವ್ರತ ಮಾಡೋಷ್ಟ್ರೊಳಗಡೆ ನನಗೆ ಅನುಗ್ರಹ ನೀವು ಮಾಡಬೇಕು, ಕೊಡಬೇಕು ನಾನು ಕೇಳ್ಕೊಂಡಿದ್ದು ಅಂತ ಹೇಳಿ ಒಂದು ನಾವೇ ನಮಗೆ ಮತ್ತು ರಾಯರ ಮಧ್ಯೆ ಒಂದು ಕಂಡೀಷನ್ ಅಂತ ಹಾಕ್ಕೊಂಡು ಆ ವ್ರತ ಅನ್ನೋ ಹೆಸರಲ್ಲಿ ಮಾಡೋದೇನೆಂದರೆ, ನಾವು ರಾಯರ ಫೋಟೋ ಇಡ್ತೀವಿ, ರಾಯರಿಗೆ ಗಂಧ ಇಡ್ತೀವಿ, ಎರಡು ತುಪ್ಪದ ದೀಪ ಹಚ್ತೀವಿ, ತುಳಸಿ ಇಡ್ತೀವಿ, ಮತ್ತು ಏನಾದರೂ ಕಲ್ಸಕ್ಕರೆ ಇಟ್ಟು ನೈವೇದ್ಯ ಮಾಡ್ತೀವಿ, ಮತ್ತು ಆರತಿ ಕೂಡ ಮಾಡ್ತೀವಿ, ಶ್ಲೋಕ ಕೂಡ ಹೇಳ್ತೀವಿ. ಆದರೆ ಒಂದು ಕಂಡೀಷನ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಏನಂತ ಅಂದರೆ, ಇಷ್ಟು ವಾರ ಇದಿಷ್ಟೇ ಮಾಡ್ತೀನಿ ನಾನು, ಇಷ್ಟು ವಾರ ಆದಮೇಲೆ ನಾನು ಮಾಡಲ್ಲ, ನೀವು ನನಗೆ ಅನುಗ್ರಹ ಮಾಡಿಬಿಡ್ಬೇಕು, ನಾನು ಕೇಳ್ಕೊಂಡಿದ್ದಂಥದ್ದನ್ನು ನೀವು ಕೊಟ್ಬಿಡಬೇಕು, ಇಲ್ಲ ನನ್ನ ಕಷ್ಟನ ನೀವು ಪರಿಹಾರ ಮಾಡಬೇಕು ಅಂತ ಹೇಳಿ ವ್ರತದ ಹೆಸರಲ್ಲಿ ನಾವೇನು ಮಾಡ್ತೀವಿ, ಇಷ್ಟೇ ಮಾಡೋದು. ರಾಯರ ಫೋಟೋ ಇಡ್ತೀವಿ, ಸೇಮ್ ಗಂಧ ಇಡ್ತೀವಿ, ತುಳಸಿ ಇಡ್ತೀವಿ, ದೀಪ ಹಚ್ತೀವಿ, ತುಳಸಿ ಇಟ್ಟು ಆರತಿ ಮಾಡಿ ನಮ್ಮ ಕಷ್ಟ ಏನಿದೆ ಅದನ್ನು ತಿಳಿಸಿ ಅಥವಾ ನಮ್ಮ ಇಷ್ಟ ಏನಿದೆ ಅದನ್ನು ತಿಳಿಸಿ ಅವ್ರ ಹತ್ರ ಬೇಡ್ಕೊಂಡು ಅವರಿಂದ ಅನುಗ್ರಹನ ಪಡ್ಕೊಳ್ತೀವಿ. ಕೆಲವ್ರಿಗೆ ಇಷ್ಟು ಮಾಡಿದಾಗ ಅಂದರೆ ನಮ್ಮ ತಂದೆಯವ್ರ ಜೊತೆ, ರಾಯರ ಜೊತೆ ನಾವು ಒಂದು ಕಂಡೀಷನ್ ಹಾಕ್ಕೊಂಡಿರ್ತೀವಿ, ಇಷ್ಟು ದಿನದೊಳಗಡೆ ಮಾಡ್ಕೊಟ್ಬಿಡಪ್ಪ ನೀನು ನನಗೆ ಸಾಕು ಅಂತ ಹೇಳಿ ಕಂಡೀಷನ್ ಮೂಲಕ ಪಡ್ಕೊಳ್ತೀವಿ. ರಾಯರು ಕೂಡ ಕೆಲವೊಂದೊಂದ್ಸಲ ನಮ್ಮ ಸತ್ಕರ್ಮಗಳನ್ನ ಆಧಾರವಾಗಿಟ್ಕೊಂಡು ನಮ್ಮ ಸೇವೆ, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿನ ನೋಡಿಕೊಂಡು ಕೆಲವ್ರಿಗೆ ತಕ್ಷಣ ಆ ಏಳು ವಾರ ಅಥವಾ ಏನು ಒಂದು ನಾವು ಕಂಡೀಷನ್ ಮಾಡ್ಕೊಂಡಿರ್ತೀವಿ ವ್ರತ ಅನ್ನೋ ಹೆಸರಲ್ಲಿ, ಆ ಕಂಡೀಷನ್ ಆಧಾರದೊಳಗಡೆ ನಮ್ಮ ತಂದೆಯವರು ಕೆಲವ್ರಿಗೆ ಮಾತ್ರ ಅನುಗ್ರಹ ಮಾಡಿಬಿಡ್ತಾರೆ. ಇನ್ನೂ ಕೆಲವ್ರಿಗೆ ಅನುಗ್ರಹನೇ ಆಗಿರಲ್ಲ. ಹೇಳ್ತಾರೆ, ತುಂಬ ವಾರ ನಾವು ವ್ರತ ಮಾಡ್ದೋ ಆಗ್ತಿಲ್ಲ, ಏನು ಮಾಡೋದು, ಹಿಂಗಾಗಲೇ ಇಲ್ಲ ನಾವು ರಾಯರ ವ್ರತ ಮಾಡಿ ಅಂತ ಹೇಳೋರು ಕೂಡ ಕೆಲವರು ಉಂಟು. ಕೆಲವರು ನಮಗೆ ರಾಯರು ಅನುಗ್ರಹ ಮಾಡಿದ್ರು, ನಾನು ಕೇಳಿಕೊಂಡು ರಾಯರ ಹತ್ರ ಒಂದು ಕಂಡೀಷನ್ ಹಾಕ್ಕೊಂಡು ಇಷ್ಟು ವಾರ ನಿಮ್ಮನ್ನು ಪೂಜಿಸ್ತೀನಿ ಅಂತ ಹೇಳಿ ಪೂಜಿಸೋದ್ರಿಂದ ನನಗೆ ಅನುಗ್ರಹ ಆಯಿತು ಅಂತ ಕೂಡ ಹೇಳೋರು ಉಂಟು. ಆದರೆ ಕಾಮನ್ ಫ್ಯಾಕ್ಟ್ ಏನಂದರೆ, ನಾವು ವ್ರತ ಅಂತ ಮಾಡಿದ್ರು, ಅನುಷ್ಠಾನ ಅಂತ ಮಾಡಿದ್ರು, ಪ್ರತಿನಿತ್ಯ ಪೂಜೆ ಅಂತ ಮಾಡಿದ್ರು ಇಷ್ಟೇ ಅಲ್ವಾ ಮಾಡೋದು. ಏನಂದರೆ ರಾಯರನ್ನ ಇಡ್ತೀವಿ, ಒಂದು ಪೀಠದ ಮೇಲೆ ಬಟ್ಟೆ ಹಾಕಿ ಗಂಧ ಇಟ್ಟು ಅವ್ರಿಗೆರಡು ತುಪ್ಪದ ದೀಪಗಳನ್ನ ಹಚ್ಚಿ ಬಗೆ ಬಗೆಯಾದ ಹೂಗಳಿಂದ ಅವ್ರನ್ನ ಅಲಂಕಾರ ಮಾಡಿ ತುಳಸಿನ ಇಟ್ಟು ಅವ್ರಿಗಾಗಿ ಏನಾದರೂ ನಮ್ಮ ಕೈಯಾರೆ ನೈವೇದ್ಯನ ಮಾಡಿಕೊಟ್ಟು, ಇಲ್ಲಾಂದರೆ ಕಲ್ಸಕ್ಕರೆನಾದರೂ ಇಟ್ಟು ನೈವೇದ್ಯ ಮಾಡಿ ಅವರ ನಾಮಸ್ಮರಣೆನ ಮಾಡ್ತಾ ಅವರ ಹಾಡುಗಳನ್ನ ಹೇಳ್ತಾ ಅವ್ರಿಗೆ ಸೇವೆನ ಸಲ್ಲಿಸ್ತೀವಿ. ನಾವು ಅನುಷ್ಠಾನ ಅಂತ ತಗೊಂಡ್ರು ಇದಿಷ್ಟೇ ಮಾಡೋದು, ಪೂಜೆ ಅಂತ ತಗೊಂಡ್ರು ಇದಿಷ್ಟೇ ಮಾಡೋದು, ವ್ರತ ಅಂತ ತಗೊಂಡ್ರು ಇದಿಷ್ಟೇ ಮಾಡೋದು. ಏನು ಮಾಡ್ಬಿಡ್ತೀವಿ ನಾವು, ಭಗವಂತನ ಜೊತೆ ಒಂದು ಕಂಡೀಷನ್ ಹಾಕ್ಕೊಂಡು ಇಷ್ಟು ದಿನ ನಾನು ನಿಂಗೆ ಸೇವೆನ ಸಲ್ಲಿಸ್ತೀನಿ, ನಾನು ಕೇಳಿರೋ ಅಂಥದ್ದನ್ನು ನೀನು ಕೊಟ್ಬಿಡಪ್ಪ ತಂದೆ ಅಂತ ಹೇಳಿ ಕೇಳ್ಕೊಂಡು ವ್ರತ ಮಾಡೋದ್ರ ಮೂಲಕ ನಾವು ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಂಡು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ. ಆದರೆ ನಾವು ಸೇವೆ ಅಂತ ಬಂದಾಗ ಪ್ರತಿನಿತ್ಯ ಇದಿಷ್ಟೇ ತಾನೇ ಮಾಡೋದು, ನಮ್ಮ ಕೈಲಿ ಯಥಾಶಕ್ತಿ ಎಷ್ಟು ಶಕ್ತಿ ಕೊಟ್ಟಿರ್ತಾನೋ ಭಗವಂತ ಅದ್ರ ಅನುಸಾರ. ಇನ್ನೊಂದು ಹೇಳ್ತೀನಿ, ಇಲ್ಲಿ ಕೊಟ್ಟಿದ್ದಾಗ ಭಗವಂತನಿಗೆ ಮಾಡಬೇಕು. ಅಯ್ಯೋ ನನ್ನ ಹತ್ರ ಇಟ್ಕೊಂಡು ಕೂಡ ನಾನು ಯಾಕೆ ಭಗವಂತಂಗೆ ಮಾಡಬೇಕು, ನಾನು ಕೊಟ್ಮೇಲೆ ಮಾಡ್ಕೊಳ್ಳೋಣ ಬಿಡು. ನಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ಅದರಲ್ಲಿ ಹತ್ತು ರೂಪಾಯಿನಾದರೂ ಭಗವಂತನಿಗೆ ಅಂತ ನಾವು ಮಾಡಲೇಬೇಕು. ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಮನೆಗಳಲ್ಲಿ ಅಂದರೆ, ಮನೆಗೆ ತರ್ತಿದ್ದಂತಹ ಸಂಬಳ ಅಥವಾ ಸಂಪಾದನೆ ಏನಿದೆ ಅದರಲ್ಲಿ ಇಷ್ಟು ಪರ್ಸೆಂಟ್ ಅಂತ ಹೇಳಿ ಭಗವಂತನ ಸೇವೆಗೆ ಅಂತಲೇ ಮೀಸಲಾಗಿಡ್ತಿದ್ರಂತೆ. ನಾವು ಇವಾಗ ಅದನ್ನು ಯಾವುದನ್ನು ಕೂಡ ಫಾಲೋ ಮಾಡೋದೇ ಇಲ್ಲ. ಎಷ್ಟೇ ಬಂದ್ರೂ ಇರು ಭಗವಂತ, ನೀನು ನೆಕ್ಸ್ಟ್ ಟೈಮ್ ನಂಗೆ ಜಾಸ್ತಿ ಕೊಟ್ಟಾಗ ನಿನಗೆ ಸಲ್ಲಿಸ್ತೀನಿ ಸೇವೆನ, ಬಿಡಪ್ಪ ಈ ವಾರ ಇಷ್ಟೇ ಇದ್ದಿದ್ದು ಹೀಗೆ ಮಾಡೋದು ನಾನು ಅಂತ ಎಲ್ಲ ಅನ್ಕೊಳಕ್ಕೆ ಹೋಗ್ತಾರೆ ಕೆಲವರು. ಏನು ಗೊತ್ತಾ, ಕೊಟ್ಟಿದ್ದಾಗ ಭಗವಂತನಿಗೆ ನಾವು ಸ್ವಲ್ಪ ಮಟ್ಕಾದರೂ ಮಾಡಬೇಕು. ಏನೂ ಇಲ್ಲ ಅಂದಾಗ ಭಗವಂತ ನನ್ನ ಕೈಲಿ ಏನೂ ಇಲ್ಲ ಅಪ್ಪ ಮಾಡೋ ಶಕ್ತಿ, ನನ್ನ ಕೈಲಿ ನಿನಗೆ ನಮಸ್ಕಾರ ಮಾಡೋದ್ರ ಬಿಟ್ಟರೆ ಬೇರೆ ಯಾವುದೂ ಶಕ್ತಿ ಇಲ್ಲ ನಿನಗೆ ಸೇವೆನ ಸಲ್ಲಿಸೋದಕ್ಕೆ ಅಂತ ಹೇಳಿ ಇಲ್ಲದೇ ಇದ್ದಾಗ ಭಗವಂತನಿಗೆ ನಾವು ಈ ರೀತಿ ಬೇಡ್ಕೊಂಡು ನಮಸ್ಕಾರ ಮಾಡಿದ್ರೆ ಮುಂದಿನ ಗುರುವಾರ ಅಷ್ಟರೊಳಗಡೆ ಭಗವಂತ ಯಾವುದಾದ್ರೂ ಒಂದು ದಾರಿನ ಕೊಡ್ತಾನೆ. ನಮ್ಮ ಮನಸ್ಸಲ್ಲಿ ಯಾವ ರೀತಿಯ ಆಸೆಗಳಿದೆ ಅವ್ರಿಗೆ ಸೇವೆನ ಸಲ್ಲಿಸೋದಕ್ಕೆ, ಅದಕ್ಕೆ ದಾರಿ ಅನ್ನೋದನ್ನು ಮಾಡ್ಕೊಳ್ತಾನೆ. ಇದ್ರೂ ಕೂಡ ನಾವು ಇಲ್ಲ ಅಂತ ಅಂದಾಗ ಭಗವಂತ ಅದನ್ನೂ ಕೂಡ ನೋಡ್ತಿರ್ತಾನೆ. ಸೊ ಹಾಗಾಗಿ ಯಾರಿಗೆಲ್ಲ ಭಗವಂತನ ಸೇವೆ ಮಾಡೋ ಶಕ್ತಿ ಕೊಟ್ಟಿದ್ರು ಭಗವಂತ ಇಲ್ಲಪ್ಪ ನನ್ನ ಹತ್ರ ಅಂತ ಹೇಳ್ತಾರೋ ಅಂಥವ್ರನ್ನೂ ಕೂಡ ಭಗವಂತ ನೋಡ್ತಿರ್ತಾನೆ ಅಂತ ಇಲ್ಲಿ ತಿಳಿಸ್ತೀನಿ. ಯಾರೆಲ್ಲ ರಾಘವೇಂದ್ರ ಸ್ವಾಮಿಗಳನ್ನ ಗುರುಗಳಾಗಿ ಮನೇಲಿಟ್ಟು ಸೇವೆನ ಸಲ್ಲಿಸ್ತಿದ್ದಾರೋ ಅಥವಾ ಗುರುಗಳಾಗಿ ಅವ್ರನ್ನ ಸ್ವೀಕಾರ ಮಾಡಿದರೋ ಅಂಥವರ ಪೂರ್ವ ಜನ್ಮದ ಪುಣ್ಯ ಫಲನೇ ಇರ್ಬೋದು ಅಂತ ಹೇಳ್ಬೋದು. ಅಂತಿಂಥವ್ರ ಕೈಯಿಂದ ರಾಯರ ಸೇವೆನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಥವಾ ರಾಯರು ಯಾರ್ದೋ ಒಬ್ರು ಬದುಕಿಗೆ ಸುಮ್ಮನೆ ಗುರುಗಳಾಗಿ ಹೋಗಲ್ಲ. ಒಂದು ಬಾರಿ ರಾಯರು ನಮ್ಮ ಬದುಕಿಗೆ ಗುರುಗಳಾಗಿ ಬಂದಿದ್ದಾರೆ ಅಂದರೆ ಏನೋ ಒಂದು ಕಾರಣ ಅನ್ನೋದು ಇರುತ್ತೆ. ಆ ಬರುವಿಕೆಗೆ ನಾವು ಪುಣ್ಯ ಮಾಡಿರಬೇಕು ರಾಯರು ನಮಗೆ ಗುರುವಾಗಿ ಸಿಕ್ಕಿರೋದಕ್ಕೆ. ಏನೋ ಯಾವುದೋ ಜನ್ಮದ ಚಿಕ್ಕದು ಒಂಚೂರು ಸಣ್ಣ ಪುಟ್ಟ ಪುಣ್ಯ ಇರೋದ್ರಿಂದ ಈ ಜನ್ಮದಲ್ಲಿ ಅವರು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋದಕ್ಕೆ ಗುರುಗಳಾಗಿ ನಮ್ಮ ಮನೆಗಳಿಗೆ, ನಮ್ಮ ಮನಸ್ಸುಗಳಿಗೆ ಆಗಮಿಸಿರ್ತಾರೆ. ಪ್ರತಿನಿತ್ಯ ಇಂಥ ಗುರುಗಳ ಸೇವೆನ ಚಿಕ್ಕ ಮಟ್ಟಿಗಾದರೂ ಮನೆಗಳಲ್ಲಿ ಏನೋ ನಮ್ಮ ಕೈಲಿದ್ದಷ್ಟು ಮಾಡ್ಕೊಂಡು ಹೋದರೆ ನಮ್ಮ ಎಲ್ಲ ಜನ್ಮದ ಪಾಪಕರ್ಮಗಳನ್ನ ವಿಮೋಚನೆ ಮಾಡೋದ್ರ ಜೊತೆಗೆ ನಮ್ಮನ್ನ ಭಗವಂತನಿಗೆ ಹತ್ರ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳನ್ನ ಕಳೆದು ಒಂದು ನೆಮ್ಮದಿಯಾದ ಜೀವನನ ರಾಯರು ಕರುಣಿಸ್ತಾರೆ. ಕೆಲವ್ರಿಗೆ ನೆಮ್ಮದಿಯಾದ ಜೀವನ ಅಂದರೆ ಏನು ಅನ್ನೋದೇ ಈಗಲೂ ಕೂಡ ತಿಳಿದಿಲ್ಲ. ಬರೀ ದುಡ್ಡಿದ್ರೆ ಆಗಲ್ಲ ಅಥವಾ ಬೇರೆ ಇನ್ನೊಂದೇನೋ ಇದ್ದರೆ ಆಗಲ್ಲ. ಪ್ರತಿನಿತ್ಯ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರದೇ ಹಾಗೆ ಇದ್ದಿದ್ರಲ್ಲಿ ಭಗವಂತ ಇದು ನೀನು ಕೊಟ್ಟಿದ್ದು ಅಂತ ಸ್ವೀಕಾರ ಮಾಡ್ತಾ, ಭಗವಂತನ ಸೇವೆನ ಮಾಡ್ತಾ, ಒಳ್ಳೆ ಒಳ್ಳೆ ಆಚಾರ ವಿಚಾರಗಳನ್ನ ತಿಳ್ಕೊಳ್ತಾ, ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಾ, ಯಾರಿಗೂ ನಾವು ತೊಂದರೆ ಕೊಡ್ದ ಹಾಗೆ ಏನೋ ಇದು ನಮ್ಮ ಪಾಲಿಗೆ ಕೊಟ್ಟಿರೋಂತಹ ಸುದಿನ, ಈ ದಿನನ ನಾನು ಪರಿಪೂರ್ಣವಾಗಿ ನನ್ನ ಬದುಕಲ್ಲಿ ನನಗೆ ಬೇಕಾಗಿದ್ದ ರೀತಿಲಿ ಬಳಸ್ಕೊಳ್ತೀನಿ ಅಂತ ಹೇಳಿ ಭಗವಂತನಿಗೆ ಒಂದು ಕೃತಜ್ಞತೆನ ಸಲ್ಲಿಸಿ ಆ ದಿನನ ಒಳ್ಳೆ ರೀತಿಲಿ ಬದುಕಂಥದ್ದು. ಆಗ ಆ ಒಳ್ಳೆ ರೀತಿಲಿ ನಾವು ಬದುಕಿದಾಗ ಭಗವಂತ ಕೂಡ ನಮ್ಮನ್ನ ನೋಡಿ ಮೆಚ್ಚುತ್ತಾನೆ. ಜೊತೆಗೆ ನಮ್ಮಲ್ಲಿ ಇದ್ದಿದ್ರಲ್ಲಿ ಸಂತೋಷವಾಗಿ ಬದುಕುವಂಥ ಒಂದು ಗುಣನ ರಾಯರು ನಮ್ಮ ಬದುಕಲ್ಲಿ ಬಂದಮೇಲೆ ಕೊಟ್ಟೇ ಕೊಡ್ತಾರೆ. ಎಷ್ಟು ಪರಿವರ್ತನೆ ಮಾಡ್ತಾರೆ ನಮ್ಮನ್ನ ಅಂದರೆ, ಅದೇ ಬೇಕು ಇದೇ ಬೇಕು ಹೀಗೆ ಇರಬೇಕು ಏನೂ ಕೂಡ ಅನ್ಸಲ್ಲ. ಭಗವಂತ ಇದು ನೀನು ಕೊಟ್ಟಿದ್ದು, ಈ ಬದುಕು ನೀನು ಕೊಟ್ಟಿದ್ದು, ಈ ಜೀವನ ನೀನು ಕೊಟ್ಟಿದ್ದು, ಹೀಗಿಟ್ಟಿದೆಯಾ, ಇದೇ ನನ್ನ ಸಂತೋಷ, ಕೊಟ್ ಎಲ್ಲವೂ ಕೂಡ ನಿನ್ನಿಂದನೇ, ಎಲ್ಲವೂ ಕೂಡ ನೀವೇ ಅಂತ ಒಂದು ಬದಲಾವಣೆನ ನಮ್ಮೊಳಗಡೆ ರಾಯರು ತರ್ತಾರೆ. ರಾಯರು ಗುರುವಾಗಿ ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ತಾರೆ. ಆ ಬದಲಾವಣೆಗಳಲ್ಲಿ ಇದೂ ಒಂದು ಕೂಡ ಇದ್ದಂಗೆ ಬದುಕುವಂಥ ಒಂದು ಗುಣನ ನಮ್ಮೊಳಗಡೆ ರಾಯರು ತುಂಬಿಡ್ತಾರೆ. ಅವರಲ್ಲಿ ಭಕ್ತಿ ಅನ್ನೋದನ್ನ ಹೊಂದಾಗ. ಹಾಗೆ ನಮ್ಮ ಮನ್ಸೊಳಗಡೆ ಏನೋ ಇದೆ, ನಾವು ಹೇಳ್ಕೋಬೇಕು ನನ್ನ ತಂದೆಯವ್ರಿಗೆ ಅನ್ನೋ ಹಾಗೆ ಇಲ್ಲ, ಅದೂ ಕೂಡ ಅವ್ರಿಗೆ ತಿಳಿದಿರುತ್ತೆ. ಆ ಒಂದು ಇಷ್ಟಾರ್ಥಕ್ಕೆ ಯಾವ ರೀತಿ ಅವರು ಅನುಗ್ರಹ ಮಾಡಬೇಕು ಅಂತ ಕಾಯ್ತಿರ್ತಾರೆ, ಅದೇ ರೀತಿ ನಮಗೆ ಅನುಗ್ರಹ ಅನ್ನೋದನ್ನ ಮಾಡ್ತಾರೆ. ಈ ರೀತಿ ನೆಮ್ಮದಿಯಾದ ಬದುಕು ನಮ್ಮ ಜೀವನದಲ್ಲಿ ಬೇಕು. ನಾವು ನೆಮ್ಮದಿಯಾದ ಬದುಕಲ್ಲಿ ಇದ್ದಿದ್ರಲ್ಲಿ ಜೀವನನ ನಡೆಸಬೇಕು ಅಂದರೆ ಆ ಗುಣನ ಭಗವಂತ ನಮಗೆ ಕೊಡಬೇಕು. ಆ ಗುಣನ ಪಡ್ಕೊಳ್ಳೋದಕ್ಕೆ ನಾವು ರಾಯರ ಪಾದನ ಹಿಡಿಬೇಕು. ಆವಾಗ ಎಷ್ಟು ಚಂದ ಇರುತ್ತೆ ಬದುಕು ಅಂದರೆ, ಯಾವುದೂ ಕೂಡ ನಮಗೆ ಬದುಕಲ್ಲಿ ಮುಖ್ಯ ಅಲ್ಲ, ನೆಮ್ಮದಿ ಅನ್ನೋದು ಮುಖ್ಯ. ಎಷ್ಟೋ ಜನಕ್ಕೆ ಇವತ್ತಿಗೂ ಕೂಡ ಎಲ್ಲ ಇರುತ್ತೆ, ನೆಮ್ಮದಿ ಅನ್ನೋದು ಇರಲ್ಲ. ಆ ನೆಮ್ಮದಿ ಅನ್ನೋದನ್ನ ಕೊಡೋದಕ್ಕೆ ಸಾಧ್ಯ ಗುರುಗಳಿಂದ. ಗುರುಗಳ ಪಾದನ ನಾವು ಗಟ್ಟಿಯಾಗಿ ಹಿಡಿದಾಗ ಎಲ್ಲವೂ ಕೂಡ ಬದಲಾಗುತ್ತೆ. ಇಂತಹ ಗುರುಗಳು ನಮಗೆ ಗುರುವಾಗಿ ಸಿಕ್ಕಿರುವಾಗ ನಾವು ಗುರುಗಳ ಜೊತೆಗೆ ಒಂದು ಕಂಡೀಷನ್ ಅಂತ ಒಂದು ಮಾಡಿಕೊಂಡು, ಮಾಡ್ಕೊಳ್ಳೋದು ತಪ್ಪಂತ ಅಲ್ಲ ನಾನು ಇಲ್ಲಿ ಹೇಳ್ತಿರೋದು. ಮಾಡ್ಕೊಂಡು ನಿಮ್ಗೆ ಏನ್ ಬೇಕು ಒಂದನ್ನ ಪಡ್ಕೋಬಹುದು, ಮತ್ತಿನ್ನೊಂದು ಬೇಕು ಅಂದ್ರೆ ಏನ್ ಮಾಡ್ತೀರಾ? ಅವಾಗ್ಲೂ ಕೂಡ ಮತ್ತೆ ರಾಯರ ಹತ್ರ ಹೋಗ್ತೀರಾ, ನಾನು ಇನ್ನೊಂದು ನಿಮ್ಮ ವ್ರತನ ಮಾಡ್ತೀನಿ ತಂದೆ ನನಗೆ ಅನುಗ್ರಹ ಮಾಡು ಅಂತ ಕೇಳ್ತೀರಾ, ಅಥವಾ ಇನ್ನೊಂದು ಅನುಷ್ಠಾನನ ಮಾಡ್ತೀನಿ ನನಗೆ ಅನುಗ್ರಹ ಮಾಡು ಅಂತ ಕೇಳ್ತೀರಾ. ಕೇಳ್ಬಿಟ್ಟು ಏನ್ ಮಾಡ್ತೀರಾ, ಇದೆ ಸೇಮ್ ಪೂಜೆ ಅನ್ನೋದನ್ನ ಮಾಡ್ತೀರಾ. ಅದನ್ನೇ ಪ್ರತಿನಿತ್ಯ ಸೇವೆ ಅಂತ ಭಗವಂತಂದು ಮಾಡಿದಾಗ ಎಷ್ಟು ಶಕ್ತಿ ಇದೆಯೋ ಅಷ್ಟು, ಇದೇ ತಂದಿಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ. ನೀವು ವ್ರತ ಅಂತ ಕೈ ಹಿಡಿದಾಗ್ಲೂ ಏನು ಮಾಡದೇ ಇದ್ರೂ ಅವರ ನಾಮಸ್ಮರಣೆನ ಮಾಡ್ತಾ ಸತ್ಯದ ದಾರಿಲಿ ಧರ್ಮವಾಗಿ ಹೋದರೆ ಭಗವಂತ ನಿಮಗೆ ಅನುಗ್ರಹನ ಮಾಡಿಬಿಡ್ತಾನೆ. ಹೀಗಿರುವಾಗ ಇಂತಹ ಗುರುಗಳನ್ನ ಪಡೆದಿರೋ ನಾವುಗಳು ಯಾವುದೊಂದಕ್ಕೂ ಕೂಡ ಯಾವ ಪೂಜೆ ಮಾಡಿದ್ರೆ ನಮಗೆ ಅನುಗ್ರಹ ಸಿಕ್ಬಿಡುತ್ತೆ ಅಂತ ಯೋಚನೆ ಮಾಡಬಾರ್ದು. ಬದಲಾಗಿ ರಾಯರ ಮುಂದೆ ಕೂತು ನನಗಿಂತರ ಇಷ್ಟ ಇದೆ ಬದುಕಲ್ಲಿ, ಅಥವಾ ನನಗಿಂತ ಒಂದು ಕಷ್ಟ ಇದೆ, ಅನುಗ್ರಹ ಮಾಡಿ ನನಗೆ ದಾರಿ ತೋರಿಸಿ ಅಂತ ಕೂತು ಭಕ್ತಿಯಿಂದ ಅವ್ರನ್ನ ನಾಮಸ್ಮರಣೆ ಮಾಡ್ತಾ ಅವ್ರ ಜೊತೆ ಮಾತಾಡಿದಾಗ ನಾನಾ ರೀತಿ ದಾರಿಗಳನ್ನ ರಾಯರೇ ತೋರಿಸ್ತಾರೆ, ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸ್ತಾರೆ. ನೋಡಿ, ನೀವೇ ಯೋಚನೆ ಮಾಡಿ, ನಮ್ಮ ತಂದೆಯವ್ರ ಹತ್ರ ಯಾವುದೋ ಒಂದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಕಂಡೀಷನ್ ಅಂತ ನಮಗೆ ನಾವೇ ಮಾಡಿಕೊಂಡು ನಮ್ಮ ಮತ್ತೆ ರಾಯರ ಮಧ್ಯ ಅದನ್ನು ಪಡ್ಕೊಂಡು ಅಲ್ಲೇ ಬಿಟ್ಟು ನಮ್ಮ ಪಾಡಿಗೆ ನಾವು ಮತ್ತೆ ಅದೇ ಜೀವನದಲ್ಲಿರುವಂತಹ ಕಷ್ಟಗಳ ಜೊತೆ ಮುಂದೆ ಸಾಕ್ತೀವೋ, ಅಥವಾ ಎಲ್ಲವನ್ನೂ ಕರುಣಿಸುವಂತಹ ನಮ್ಮ ತಂದೆಯವರ ಪಾದನ ಗಟ್ಟಿಯಾಗಿ ಹಿಡಿದು ಪ್ರತಿನಿತ್ಯ ಅವ್ರಿಗೆ ಸೇವೆನ ಸಲ್ಲಿಸ್ತಾ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಕಷ್ಟಗಳನ್ನ ನಮ್ಮಿಂದ ದೂರ ಮಾಡ್ತಾರೆ, ಇಷ್ಟಾರ್ಥಗಳನ್ನು ಕೂಡ ಅನುಗ್ರಹ ಮಾಡ್ತಾರೆ. ಇವೆಲ್ಲವನ್ನು ಪಡ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಸೇವೆ ರೂಪದಲ್ಲಿ ಪ್ರತಿನಿತ್ಯ ಮಾಡೋದು ಒಳ್ಳೇದಾ ಅಂತ ನೀವೇ ಯೋಚನೆ ಮಾಡಿ. ಇನ್ಕ್ಲೂಡಿಂಗ್ ಮೀ, ನಾನು ಹೇಳ್ತಿರೋದು, ನಾವೇನು ಮಾಡ್ಬಿಡ್ತೀವಿ, ಒಂದು ವ್ರತ, ಒಂದು ಅನುಷ್ಠಾನ, ಒಂದು ಸೇವೆ ಅಥವಾ ಒಂದು ಪೂಜೆ ಅಂತ ಏನೇ ಮಾಡಿದ್ರು ಅದರಲ್ಲಿರುವಂತಹ ಒಂದು ಕಾಮನ್ ಫ್ಯಾಕ್ಟ್ ಅಂದರೆ ಇಷ್ಟೇ. ಒಂದು ರಾಯರ್ ಫೋಟೋನ ತರ್ತೀವಿ, ಇಲ್ಲ ಮೂರ್ತಿನ ತರ್ತೀವಿ, ಇಲ್ಲಾಂದರೆ ವಿಗ್ರಹನ ತರ್ತೀವಿ. ಅದನ್ನು ಮನೆಯಲ್ಲಿ ಅಥವಾ ದೇವ್ರ ಮನೆಯಲ್ಲಿ, ಹಾಲಲ್ಲಿ ನಮಗೆ ಎಲ್ಲಿ ಶುದ್ಧ ಅಂತ ಅನಿಸುತ್ತೋ ರಾಯರ್ನ ಇಡೋದಕ್ಕೆ ಅಲ್ಲಿ ಇಡ್ತೀವಿ. ಒಂದು ಪೀಠನ ಹಾಕ್ತೀವಿ, ಅದ್ರ ಮೇಲೆ ಬಟ್ಟೆನ ಹಾಕಿ ರಾಯರ್ ಫೋಟೋನ ಇಟ್ಟು ನೀವು ವ್ರತ ಅಂತ ಎಷ್ಟು ದಿನ ನಮಗೆ ನಾವೇ ಲಿಮಿಟ್ ಮಾಡ್ಕೊಂಡಿರ್ತೀವಿ ಅಥವಾ ಒಂದು ಕಂಡೀಷನ್ ಮಾಡ್ಕೊಂಡಿರ್ತೀವಿ, ಅಲ್ಲಿವರೆಗೂ ಪ್ರತಿನಿತ್ಯ ರಾಯರಿಗೆ ಗಂಧ ಇಡ್ತೀವಿ, ತುಳಸಿ ಇಡ್ತೀವಿ, ದೀಪಗಳನ್ನ ಹಚ್ಚುತ್ತೀವಿ, ಅವರ ನಾಮಸ್ಮರಣೆನ ಮಾಡ್ತೀವಿ. ಭಕ್ತಿ ಅನ್ನೋದು ಹೆಚ್ಚಾದಾಗ ಅವ್ರಿಗೋಸ್ಕರ ಮಠಕ್ಕೆ ಹೋಗ್ತೀವಿ, ಹೆಜ್ಜೆ ನಮಸ್ಕಾರ ಮಾಡ್ತೀವಿ, ತುಪ್ಪದ ಆರತಿಗಳನ್ನ ಮಾಡ್ತೀವಿ, ಈ ರೀತಿ ನಾನಾ ರೀತಿ ಸೇವೆಗಳನ್ನ ಮಾಡ್ತೀವಿ. ಆದರೆ ಏನೇ ಮಾಡಿದ್ರು ಕೊನೆಗೆ ನಾವು ಮಾಡೋದೇನು, ರಾಯರ ಮುಂದೆ ಎರಡು ದೀಪನ ಹಚ್ಚುತ್ತೀವಿ, ರಾಯರ ಫೋಟೋ ಇಟ್ಟು ಗಂಧ ಇಟ್ಟು ಅವ್ರಿಗೆ ನೈವೇದ್ಯ ಮಾಡಿ ಮತ್ತು ಶ್ಲೋಕಗಳಿಂದ ಅವ್ರನ್ನ ಪ್ರಿತರ್ಥರನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಇದಿಷ್ಟನ್ನು ನಾವು ಒಂದು ಕಂಡೀಷನ್ ಹಾಕ್ಕೊಂಡು ಮಾಡೋದಕ್ಕಿಂತ ಪ್ರತಿನಿತ್ಯ ನಮ್ಮ ಕೈಲಾದಂತಹ ಸೇವೆನ ರಾಯರ ಪಾದ ಹಿಡಿದು ಮಾಡ್ತಾ ಹೋದರೆ ಬದುಕಲ್ಲಿ ಸಾಕಷ್ಟು ಬದಲಾವಣೆ ಅನ್ನೋದನ್ನು ತರೋದಕ್ಕೆ ರಾಯರು ಕೂಡ ಮುಂದೆ ಬರ್ತಾರೆ. ನಾವು ಒಂದು ಹೆಜ್ಜೆ ಇಡಬೇಕಷ್ಟೆ. ನಾವು ಭಗವಂತನ ನಂಬಿ, ಅಂದರೆ ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅವರು ಸಾವಿರ ಹೆಜ್ಜೆ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ. ಇಲ್ಲಪ್ಪ ನನ್ಗೆ ಒಂದೇ ಕೊಟ್ಟಿದ್ದು ಸಾಕು, ನಾನೇನು ಇನ್ನಿನ ಸೇವೆ ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ ಅಂದರೆ ನಾವು ಮತ್ತೆ ಆ ಸಂಸಾರ, ಈ ಕಷ್ಟಗಳು, ಏನು ಜಂಜಾಟ ಅಂತ ಇದೆಯೋ ಅದೇ ಕೂಪದೊಳಗಡೆ ಬಿದ್ದು ಒದ್ದಾಡ್ತೀವಿ, ಹೊರಗಡೆ ಬರೋದಕ್ಕೆ ಸಾಧ್ಯ ಆಗದೆ. ಆದರೆ ನಮಗೆ ನೆಮ್ಮದಿ ಅನ್ನೋದನ್ನು ಕರುಣಿಸಿದಾಗ ರಾಯರು ಎಷ್ಟು ಚಂದ ಈ ಬದುಕು ಅಂತ ಅನ್ಸುತ್ತೆ. ಇದ್ದಿದ್ರಲ್ಲಿ ಬದುಕಬೇಕು ಅನ್ನೋ ಗುಣನ ಭಗವಂತ ನಮಗೆ ತುಂಬಿಕೊಡ್ತಾನೆ. ಅದಕ್ಕಿಂತ ಅದೊಂದು ಬಂದ್ಬಿಟ್ರೆ ಮನಸ್ಸಲ್ಲಿ ಎಲ್ಲವೂ ಕೂಡ ಬದುಕಲ್ಲಿ ಸಿಕ್ತಾಗೆ. ನೋಡಿ, ನಿಮ್ಮ ಕಮೆಂಟ್ಗೆ ನನಗೆ ತಿಳಿದಿರೋ ಅಷ್ಟು ಉತ್ತರನ ಕೊಟ್ಟಿದ್ದೀನಿ. ಯೋಚನೆ ಮಾಡಿ, ನಿಮಗೆ ಒಂದೇ ಒಂದು ಹೆಣ್ಣು ಮಗುನ ಪಡ್ಕೊಂಡು ವ್ರತ ಅನ್ನೋ ಹೆಸರಲ್ಲಿ ಅಥವಾ ಅನುಷ್ಠಾನ ಅನ್ನೋ ಹೆಸರಲ್ಲಿ ರಾಯರ ಸೇವೆನ ಮಾಡಿ ಸುಮ್ಮನೆ ಆಗ್ತಿರೋ, ಅಥವಾ ನಿಮ್ಮ ಬದುಕಲ್ಲಿ ಎಲ್ಲವನ್ನೂ ಕೂಡ ಪಡ್ಕೋಬೇಕು ರಾಯರಿಂದ ಅನ್ನೋ ಆಸೆಯಿಂದ, ಅಥವಾ ನಮ್ಮ ಜೀವನದಲ್ಲಿ ನಮಗೆ ನೆಮ್ಮದಿ ಅನ್ನೋದು ಸಿಗಬೇಕು ಅನ್ನೋ ಒಂದು ಇಚ್ಛೆಯಿಂದ ಅವ್ರ ಸೇವೆನ ಪ್ರತಿನಿತ್ಯ ಮಾಡ್ಕೊಂಡು ಹೋಗ್ತೀರಾ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಮತ್ತು ಇವತ್ತು ನಮ್ಮ ಮನೇಲಿ ಅಮ್ಮನವರ ಸೇವೆ ತುಂಬ ಅಂದರೆ ತುಂಬ ಸಖತ್ತಾಗಿ ಹೇಳಬೇಕಂದ್ರೆ ಚೆನ್ನಾಗಾಯಿತು. ಎಷ್ಟು ಚಂದ ಇತ್ತು ಅಂದರೆ ವೈಬ್ರೇಷನ್ ಇತ್ತು. ಮತ್ತು ಅಮ್ಮನವರಿಂದ ಎರಡು ಬಾರಿ ನನಗೆ ಆಶೀರ್ವಾದ ಸಿಕ್ತು. ಮೊದಲನೇ ಸಲ ಸಿಕ್ಕಿದಾಗ ಆ್ಯಕ್ಚುಲಿ ನಾನೇ ಕಣ್ತುಂಬ ನೋಡೋದಕ್ಕಾಗಲಿಲ್ಲ. ನಂದೊಂದು ಬುದ್ಧಿ ಏನು, ಒಂದು ಗುಣ ಏನಂದರೆ, ನಾನು ಪೂಜೆ ಸಲ್ಲಿಸೋವರೆಗೂ, ದೇವ್ರ ಮನೇಲಿ ಇರೋವರೆಗೂ ಯಾವುದಾದ್ರೂ ಒಂದು ಫೋಟೋದಿಂದ ರಾಯರು ನಂಗೆ ಆಶೀರ್ವಾದ ಮಾಡಿದ್ರೆ ಅದೇ ಜಾಗಕ್ಕೆ ಮತ್ತೆ ಒಂದು ಹೂ ಇಡಬೇಕು. ನಂಗೆ ಹಂಗೆ ಖಾಲಿ ನೋಡೋದಕ್ಕೆ ಇಷ್ಟ ಆಗಲ್ಲ. ಹೂ ಇದ್ದಾಗೆಲ್ಲ ನಾನು ಹೀಗೆ ಮಾಡ್ತೀನಿ. ಅಕಸ್ಮಾತ್ ಹೂ ಮುಗ್ದೋಗಿದೆ ಅಂದರೆ ಸುಮ್ಮನಾಗ್ಬಿಡ್ತೀನಿ. ಮತ್ತು ಇನ್ನೊಂದು ಹೂನ ಇಟ್ಟು ಮನಸ್ಸಲ್ಲಿ ಏನೋ ಅಂದ್ಕೊಂಡೆ, ಅಮ್ಮ ನಾನು ನೋಡೋದಕ್ಕೆ ಆಗಲಿಲ್ಲ ನಿನ್ನ ಆಶೀರ್ವಾದನ ಅಂತ ಹೇಳಿ ಕೊನೆಯಲ್ಲಿ ಖಡ್ಗಮಾಲ ಸ್ತೋತ್ರನ ನಾನು ಕುತ್ಕೊಂಡು ಓದ್ತಿದ್ದೆ. ಓದ್ತಾ ಓದ್ತಾ ಎಂಡಿಂಗಲ್ಲಿ ನಾನು ನೋಡ್ತೀನಿ ಅಮ್ಮನವರು ಆಶೀರ್ವಾದನ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ಕ್ಷಣ.
ಅಮ್ಮನವ್ರ ಸೇವೆ ಕೂಡ ಮನೇಲಿ ತುಂಬ ಚೆನ್ನಾಗಾಯಿತು. ಇವತ್ತು ಇದನ್ನೆಲ್ಲ ಏನು ನಾನು ಮಾಡ್ತಿದ್ದೀನಿ ಅದಕ್ಕೆ ಕಾರಣ ರಾಯರು ಅಂತ ಹೇಳ್ತೀನಿ. ರಾಯರೊಬ್ಬರು ಗುರುವಾಗಿ ನನ್ನ ಬದುಕಲ್ಲಿ ಬರಲಿಲ್ಲ ಅಂದಿದ್ರೆ ಇವತ್ತು ಈ ಹಂತಕ್ಕೆ ನಾನು ಬರೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಬದುಕು ಅಂದರೆ ಬರೀ ಹಣ, ಆಸ್ತಿ, ಅಂತಸ್ತು ಅದಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಅದಕ್ಕೂ ಮಿಗಿಲಾದದಿದೆ. ಅದಕ್ಕೂ ಮಿಗಿಲಾದದ್ದನ್ನು ನಾವು ಪಡ್ಕೋಬೇಕು ಅಂದರೆ ಗುರುವಿನ ಪಾದವೇ ನಮಗೆ ಗತಿ. ಗುರುವಿನ ಪಾದನ ಗಟ್ಟಿಯಾಗಿ ಹಿಡಿದಾಗ ನೋಡಿ, ನಾವು ಈ ಬದುಕು ಅಂತ ಏನು ಈ ಜಂಜಾಟದಲ್ಲಿ ಇದ್ದೀವಿ ಅದಕ್ಕೂ ಮಿಗಿಲಾದ ಒಂದು ಬ್ಯೂಟಿಫುಲ್ ಆದ ಬದುಕು ಅನ್ನೋದು ಇದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಆ ಅರ್ಥ ಮಾಡ್ಕೋಬೇಕು ನಾವು ಅಂದರೆ ಗುರುವಿನ ಪಾದನ ಗಟ್ಟಿಯಾಗಿ ಹಿಡಿದು ಸಾಧ್ಯ ಆದಷ್ಟು ಅವ್ರ ಸೇವೆನ ಮಾಡ್ತಾ ಧರ್ಮದ ಮಾರ್ಗದಲ್ಲಿ ಹೋದರೆ ಸಾಕು, ರಾಯರು ಯಾವ ಕ್ಷಣ ಕೂಡ ಎಂಥ ಕಷ್ಟ ಬಂದರೂ ನಮ್ಮನ್ನು ಕೈ ಬಿಡದ ಹಾಗೆ ಕಾಪಾಡ್ತಾರೆ. ಅವ್ರ ಸ್ವಂತ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಅನ್ನೋದನ್ನು ಕೊಡ್ತಾರೆ. ಆದಷ್ಟು ನಾನು ಪ್ರತಿಯೊಬ್ಬರಿಗೂ ಹೇಳೋದು, ರಾಯರ ಪ್ರೀತಿ ಪಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ, ಪ್ರಯತ್ನ ಪಟ್ಟು ನೋಡಿ. ಒಮ್ಮೆ ಅವ್ರ ಪ್ರೀತಿನ ನೀವು ಅನುಭವಿಸಿದಾಗ ಗೊತ್ತಾಗುತ್ತೆ ಎಷ್ಟು ಚಂದ ರಾಯರ ಸೇವೆ ಮಾಡಿದಾಗ ನಮಗೆ ಸಿಗೋ ಅಂಥ ಒಂದು ತೃಪ್ತಿ ಅಥವಾ ಅವ್ರ ಪ್ರೀತಿ, ಅವ್ರ ಪ್ರೀತಿನ ಪಡ್ಕೊಳ್ಳೋದಕ್ಕಿಂತ ಇನ್ಯಾವುದು ದೊಡ್ಡದಿದೆ ಅಂತ ನಮಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ನನ್ನ ತಂದೆಯವ್ರ ಹತ್ರ ಅಂದರೆ ರಾಯರ ಹತ್ರ ಬೇಡ್ಕೊಳ್ತೀನಿ, ಯಾರೆಲ್ಲ ಈ ಕ್ಷಣಕ್ಕೂ ಕೂಡ ಕಷ್ಟದಲ್ಲಿದ್ದಾರಪ್ಪ ತಂದೆ ನಿನ್ನ ಭಕ್ತರು ಅಂಥವ್ರನ್ನೆಲ್ಲರನ್ನೂ ಕಷ್ಟದಿಂದ ಪಾರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.